RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ news, ಇದು ಬದಲಾವಣೆಯ ಧ್ವನಿ.
RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ಸರಣಿ ಸಾವಿನ ಆಗರವಾಗಿರುವ ಸಿಂಧನೂರು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಸಾವಿಗೀಡಾದ ಮೂರು ಮಹಿಳೆಯರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯನ್ನು ಸಮಗ್ರವಾಗಿ ಸರಿಪಡಿಸಬೇಕೆಂದು ನಮ್ಮ ಸೇನೆ ವತಿಯಿಂದ ಅನಿರ್ದಿಷ್ಟ ಧರಣಿ ಹಾಗೂ ಉಪವಾಸ ಸತ್ಯಾಗ್ರಹ. ಸಿಂಧನೂರು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆ ಆದ ನಂತರ ವೈದ್ಯರ ನಿರ್ಲಕ್ಷ್ಯದಿಂದ ಮೋಸಂಬಿ ಮಂಡಲ್, ಚಂದ್ರಕಲಾ ಹಾಗೂ ರೇಣುಕಮ್ಮ ಎಂಬ ಮೂರು ಮಹಿಳೆಯರು ಅಸ್ವಸ್ಥಗೊಂಡು ಮೃತಪಟ್ಟಿದ್ದಾರೆ. ಸರಣಿ ಸಾವಿನ ಪ್ರಕರಣ ಕುರಿತು ನ್ಯಾಯಾಂಗ ತನಿಖೆ ಆದೇಶಿಸಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಸಂತ್ರಸ್ತ ಕುಟುಂಬಕ್ಕೆ ತಲಾ 25 ಲಕ್ಷ ಪರಿಹಾರ ನೀಡಬೇಕು. ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯನ್ನು ಸಮಗ್ರವಾಗಿ ಸರಿಪಡಿಸಬೇಕು. ಬಡ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ನೀಡಬೇಕು. ತಾಯಂದಿರು ಮೃತಪಟ್ಟ ಕಾರಣ ಮೂರು ನವಜಾತ ಶಿಶುಗಳ ಹೊಣೆ ಸರ್ಕಾರವೇ ವಹಿಸಬೇಕು. ಕರ್ತವ್ಯದ ಅವಧಿಯಲ್ಲಿ ಖಾಸಗಿ ಕ್ಲಿನಿಕ್ ನಡೆಸುತ್ತಿರುವ ವೈದ್ಯರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ಮಾನ್ಯರೇ, ಕಳೆದ ತಿಂಗಳಿಂದ 2 ತಿಂಗಳಾಯ್ತು ಇವತ್ತಿಗೆ. ನಾಳೆ 21ನೇ ತಾರೀಕು ಬಂದರೆ 2 ತಿಂಗಳು ಗತಿಸಿ ಹೋದವು. ಈಗಾಗಲೇ ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ಮೌಸಮಿ ಮಂಡಲ ಮತ್ತು ರೇಣುಕಮ್ಮ ಮತ್ತು ಈ ಥರ ಮೂರು ಜನ ಬಾಣಂತಿಯರ ಸಾವಾಗಿರೋದ್ರಿಂದ ನಾವು ಈಗಾಗಲೇ ಎರಡು ಬಾರಿ ಒಂದು ದಿನ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಂದು ದಿನ ಅನಿರ್ದಿಷ್ಟ ಧರಣಿ ಕೂತ್ಕೊಂಡಿದ್ವಿ. ಅದಾದ ನಂತರ 20 ದಿನಗಳ ಟೈಮ್ ಕೇಳಿದರು. ಅದಾದ ನಂತರ ಮತ್ತೆ ವಾಪಸ್ಸು ನಾವು ತಾಲೂಕು ಪಂಚಾಯತ್ ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಮತ್ತೆ ವಾಪಸ್ ನಾವು ಧರಣಿ ಕೂತ್ಕೊಂಡ್ವಿ. 4 ದಿನಗಳು ತಗೊಂಡು ಧರಣಿ ಕೂತ್ಕೊಂಡ್ವಿ. ಆಗಲೂ ಮತ್ತೆ 20ನೇ ತಾರೀಕಿನ ತನಕ ನಮಗೆ ಗಡುವು ಕೊಟ್ಟರು. ಅದಾದ ನಂತರ ಎಲ್ಲರೂ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತೀವಿ ನಾವು ಅಂತ ಹೇಳ್ಬಿಟ್ಟು AC ಅವರು ಮತ್ತು ತಹಸೀಲ್ದಾರ್ ಅವರು, DH ಅವರು ಎಲ್ಲರೂ ಒಂದು ನಮಗೆ ಆಶ್ವಾಸನೆ ನೀಡಿದರು. ಅದಾದ ನಂತರ ಕಾಕತೀಯ ಎನ್ನುವಂತೆ ಒಬ್ಬ ಮುಖ್ಯ ವೈದ್ಯಾಧಿಕಾರಿಯನ್ನು ತೆಗೆದಾಕಿ ಮತ್ತೊಬ್ಬರಿಗೆ ಮುಖ್ಯ ವೈದ್ಯಾಧಿಕಾರಿಯ ಹುದ್ದೆಯನ್ನು ಕೊಟ್ಟು ಈ ತೇಪೆ ಮುಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಸತ್ತ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು ಅಂತ ಘೋಷಣೆ ಮಾಡಬೇಕು ಅಂತ ನಾವು ಹೇಳಿದರು. ಬಳ್ಳಾರಿಯಲ್ಲಿ ಮಾತ್ರ ಸತ್ತ ಕುಟುಂಬಗಳಿಗೆ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ.
ಅದಕ್ಕಿಂತ ಮುಂಚೆನೇ ನಮ್ಮ ಸಿಂಧನೂರಲ್ಲಿ ಆಗಿರೋದ್ರಿಂದ ನಮ್ಮ ಸಿಂಧನೂರು ಏನು ಕರ್ನಾಟಕ ರಾಜ್ಯದಲ್ಲಿ ಇದೆಯೋ ಇಲ್ಲವೋ ಎನ್ನುವಂಥದ್ದು ನಮಗೆ ತಿಳಿಯದಂತಾಗಿದೆ. ಯಾಕೆಂದರೆ ಇವತ್ತು ಹಿಂದುಳಿದ ಜಿಲ್ಲೆಯಲ್ಲಿ ನಮ್ಮ ಮೊದಲನೇದು ನಮ್ಮದು, ಎರಡನೇದು 1 2 ಸ್ಥಾನದಲ್ಲಿ ನಾವಿದ್ದೀವಿ. ಈ ಥರ ಆದರೆ ಇವತ್ತು ಯಾವ ಕಷ್ಟ ಅನುಭವಿಸ್ತಾ ಇದ್ದಾರೆ ನಮ್ಮ ಮಹಿಳೆಯರು, ಬಾಣಂತಿಯರು, ಯಾರು ಹೇಳುವವರಿಲ್ಲ ಕೇಳುವವರಿಲ್ಲ ಈ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅನ್ನುವಂಥ ಪರಿಸ್ಥಿತಿಯಾಗಿದೆ. ನಮ್ಮ ಹೋರಾಟ ಇನ್ನು ಮುಂದೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಮತ್ತು ಆರೋಗ್ಯ ಸಚಿವರು, MLA ಅವರು, DC ಅವರು ಈ ಜಾಗಕ್ಕೆ ಬಂದು ಅವರಿಗೆ ತಪ್ಪಿತಸ್ಥರಿಗೆ ಕ್ರಮ ಆಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತ ಮಾಧ್ಯಮದ ಮುಖಾಂತರ ಎಚ್ಚರಿಸ್ತಾ ಇದ್ದೀವಿ.
ಏನು ಸಿಂಧನೂರ ಸರ್ಕಾರಿ ಆಸ್ಪತ್ರೆ 3 ಮಹಿಳೆಯರ ಸರಣಿ ಸಾವಾಗಿದೆ. ಗರ್ಭಿಣಿಯರ, ಬಾಣಂತಿಯರ ಸಾವೇನಾಗಿದೆ, ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಂತೇಳಿ ಕಳೆದ ಅಕ್ಟೋಬರ್ 21ರಿಂದ ಆದಂಥ ಘಟನೆಯನ್ನು ತೆಗೆದುಕೊಂಡು 22ನೇ ತಾರೀಕು ಸಿಂಧನೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವು ಧರಣಿಯನ್ನು ಕೂತ್ಕೊಂಡಿದ್ವಿ. ಇವತ್ತೇನು ಅಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ ವೈದ್ಯರು. ಇವತ್ತು ಬಾಣಂತಿಯರ ಸಾವು ಏನಾಗಿದೆ, ಮಗು ಇವತ್ತು ತಂದೆ ತಾಯಿಯ ಆಸರೆ ಇಲ್ಲದೇನೆ, ಇವತ್ತು ಮಗು ತಾಯಿಯ ಹಾಲಿಲ್ದೇನೆ ಇವತ್ತೇನು ಸಂಪೂರ್ಣವಾಗಿ ಇವತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾವೆ. ಹಾಗಾಗಿ 21ನೇ ತಾರೀಕು ನಡೆದ ಮೇಲೆ ಏನು ಬಂಗಾಲಿ ಕ್ಯಾಂಪಿನ ಮಹಿಳೆ ಮೋಸಂಬಿ ಮಂಡಲ್ ಅವರ ಘಟನೆ ನಡೆದಾದ ನಂತರನೇ ಮತ್ತೆ 2 ಪ್ರಕರಣಗಳು ಸಿಂಧನೂರಿನಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು ಭಾಳ ದುರದೃಷ್ಟಕರದ ಸಂಗತಿಯಾಗಿದೆ. ಏನಿವತ್ತು ಉದ್ಬಾಳ ಗ್ರಾಮದ ಚಂದ್ರಕಲಾ ಮತ್ತು ಅಂಕುಶ್ ದೊಡ್ಡಿಯ ರೇಣುಕಮ್ಮ ಎನ್ನುವಂತಹ ಗರ್ಭಿಣಿಯರ ಮಹಿಳೆ 3 ಜನ ಮಹಿಳೆಯರ ಸಾವಾಗಿದೆ. ಈ ಸಾವು ಆದರೂ ಕೂಡ ಬರೀ ಕಾಟಾಚಾರಕ್ಕೆ ವರದಿಯನ್ನು ಕೊಡ್ತೀವಿ, ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ಜಿಲ್ಲಾ ವೈದ್ಯಾಧಿಕಾರಿಗಳು ಈವರೆಗೂ ಕೂಡ ನಮ್ಮ ಸಂಘಟನೆಗೆ 8 ದಿನದ ಗಡುಗಳನ್ನು ಕೇಳಿದರು. ಇದಕ್ಕಿಂತ ಮುಂಚೆ ತಾಲೂಕಾ ವೈದ್ಯಾಧಿಕಾರಿಗಳು 8 ದಿನದ ಗಡುವನ್ನು ಕೇಳಿದರು. 1.5 ತಿಂಗಳಾದರೂ ಕೂಡ ಯಾವ ವೈದ್ಯರಿಗೂ ಕೂಡ ಕ್ರಮ ಆಗಿಲ್ಲ ಮತ್ತು ಮೃತ ಕುಟುಂಬಗಳಿಗೆ ಪರಿಹಾರ ಬಂದಿಲ್ಲ ಎನ್ನುವಂತಹ.
ರೇಣುಕಮ್ಮನವರ ಮಾವ ನಾವು ಮಾತಾಡೋದು. ಅಂಕುಶದೊಡ್ಡಿ ಇವತ್ತು ನಮ್ಮ ಸೊಸೆನ ಇವತ್ತು ಸಿಂಧನೂರು ಆಸ್ಪತ್ರೆಗೆ ನಾವು ಅಡ್ಮಿಟ್ ಮಾಡ್ತೀವಿ. ಅವ್ರ ಡಾಕ್ಟ್ರ್ ಏನಂದ್ರೆ ನಿರ್ಲಕ್ಷ್ಯತನದಿಂದ ನಮ್ಮ ಸೊಸೆ ಸಾವಾಗುತ್ತೆ. ಸಾವಿಗೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ವಿ. 4-5 ದಿನ ನಿರಂತರ ಹೋರಾಟ ಮಾಡಿದ್ದೀವಿ. ಅದರಿಗಿಂತ ಮುಂಚಿತವಾಗಿ ಹೋರಾಟಗಳು ಮಾಡಿದ್ದೀವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ DC ಅವರು ನಮ್ಮನ್ನು ಕುಟುಂಬಸ್ಥರನ್ನ ಎಸ್ಪೆಷಲ್ ಆಗಿ ನಮ್ಮನ್ನು ಕರೆಸಿದ್ರು. ಅಂದ್ರೆ ರಾಯಚೂರಿಗೆ ಎಲ್ಲ ಒಂದು ತಾಲೂಕು ಆಸ್ಪತ್ರೆ ವೈದ್ಯರನ್ನ ಮತ್ತು ನಮ್ಮ ಕರೆಸಿದಾಗ ಅಲ್ಲಿ ನಮ್ಮ ಸೊಸೆಯ ಕುರಿತು ಒಂದು ಎರಡು ಅಲ್ಲಿ ಏನಂದ್ರೆ ಕೇಳ್ತಾರೆ DC ಅವರು. ಏನಂತ ಕೇಳ್ತಾರೆ ಅಂದ್ರೆ, ರೇಣುಕಮ್ಮನ ಸಾವಿಗೆ ರಕ್ತ ಬೀಡಿಂಗ್ ಆಗೋಕ್ಕೆ ಕಾರಣ ಏನು ಅಂತ ಕೇಳಿದಾಗ ಆ ರಿಮ್ಸ್ ಆಸ್ಪತ್ರೆ ವೈದ್ಯರು ಹೇಳ್ತಾರೆ, ಅವರು ಸಿಂಧನೂರು ಆಸ್ಪತ್ರೆ ವೈದ್ಯರು ಸರಿಯಾದ ರೀತಿ ಸ್ಟಿಚ್ ಹಾಕಿರಲಿಲ್ಲ, ಆ ಒಂದು ಕಾರಣದಿಂದ ಆ ಬ್ಲಡ್ ಜಾಸ್ತಿ ಹೋಗೋದ್ರಿಂದ ಹಾಕಿದ್ದು ಅದು ಇದಾಗತ್ತಂತ.
ನಗರದ ಅನಿಕೇತನ ಪದವಿ ಮಹಾವಿದ್ಯಾಲಯದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು ಹಾಗೂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಸಿಂಧನೂರು ಇವರ ಸಂಯುಕ್ತ ಆಶ್ರಯದಲ್ಲಿ 2024-2025ನೇ ಸಾಲಿನ ದತ್ತಿ ಉಪನ್ಯಾಸ ಹಾಗೂ ತತ್ವಪದ ಗಾಯನ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿರುವಂಥ ಪಂಪಯ್ಯಸ್ವಾಮಿ ಸಾಲಿಮಠ ಅವರು ವಹಿಸಿದರು. ಉದ್ಘಾಟಕರಾಗಿ ಆಗಮಿಸಿದ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ DH ಕಂಬಳಿಯವರು ಸಸಿಗೆ ನೀರನ್ನು ಎರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ ಶ್ರೀ ನಿರುಪಾದಪ್ಪ ಗೋಡಿಯಾಳ್ ವಕೀಲರು ತತ್ವಪದ ಹಾಗೂ ಜಾನಪದ ಕುರಿತು ವಿಷಯ ಮಂಡನೆ ಮಾಡಿದರು.
ಇವತ್ತಿನ ಕಾರ್ಯಕ್ರಮದ ಉಪನ್ಯಾಸಕರು ಆಗಿರುವಂಥ ವಾಗ್ಮಿಗಳಾದ ಮಾನ್ಯ ಶ್ರೀ ನಿರುಪಾದಪ್ಪ ವಕೀಲರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಹಿರಿಯರು ಆತ್ಮೀಯರು ಆದಂಥ ಮಾನ್ಯ ಶ್ರೀ ವೀರಗೌಡ ಬಾದರ್ಲಿ ಅವರೇ, ಸ್ನೇಹಿತರಾದ ಮಾನ್ಯ ಶ್ರೀ ಬಸವರಾಜ್ ಗಸ್ತಿಯವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕ್ರಿಯಾಶೀಲ ಅಧ್ಯಕ್ಷರಾಗಿರುವಂಥ ಸ್ನೇಹಿತರಾದ ಮಾನ್ಯ ಶ್ರೀ ಪಂಪಯ್ಯ ಸಾಲಿಮಠ್ರೆ, ಈ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಾಂಶುಪಾಲರಾಗಿರುವಂಥ ಮಾನ್ಯ ಶ್ರೀ ತಿಮ್ಮಣ್ಣ ರಾಮತ್ನಾಳವರೇ, ಸ್ನೇಹಿತರಾದ ಮಾನ್ಯ ಶ್ರೀ ರಬ್ಬಾನಿಯವರೇ, ತತ್ವಪದ ಗಾಯಕರೇ, ಹಿರಿಯರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದೊಂದು ವಿಶೇಷ ಕಾರ್ಯಕ್ರಮ. ಮೊದಲೇ ಗಾಯನ ಪ್ರಾರಂಭ ಮಾಡಿದ್ರೆ ಮತ್ತಿಷ್ಟು ವಿಶೇಷ ಅನಿಸುತ್ತೆ ನಮಗೆ. ಇದು ಒಂದು ರೀತಿ ಉದ್ಘಾಟನೆ ಅಂದರೆ ಒಂದು ಪ್ರಾಸ್ತಾವಿಕ ಭಾಷಣ ಇದ್ದಂಗೆ. ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಮತ್ತು ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ತತ್ವಪದ. ನೀವು ಊರಿನಲ್ಲಿ ಭಜನೆ ಪದ ಅಂತ ಕೇಳಿದಿರಿ. ಭಜನೆಯಲ್ಲಿ ಆಡುವಂಥ ಬಹುತೇಕ ಪದಗಳು, ಪದ ಅಂದ್ರೇನು? ಪದ ಅಂದ್ರ ಹದವಾಗಿರುವಂಥ ಶಬ್ದ, ಹದವಾಗಿರುವಂಥ ನುಡಿಗೆ ಪದ ಅಂತ ಕರೀತಾರೆ. ಎಲ್ಲ ನುಡಿಗಳು ಪದಗಳಾಗುವುದಿಲ್ಲ, ನುಡಿಗಳೆಲ್ಲ ಪದಗಳಾಗುವುದಿಲ್ಲ, ಕೆಲವು ಪದಗಳು ನುಡಿಗಳಾಗ್ತವೆ. ಹಾಗೆ ಕೆಲವು ಪದಗಳಿಂದ ನುಡಿಗಳಾಗಿರುವಂತಹದ್ದೇ ತತ್ವಪದ ಸಾಹಿತ್ಯ. ತತ್ವ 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 ಅಂದ್ರೇನು? ತತ್ವ ಇರ್ಬೇಕ್ರಿ ಮನುಷ್ಯನಿಗೊಂದು. ತತ್ವ ಇಲ್ಲ, ಸಿದ್ಧಾಂತ ಇಲ್ಲ, ಏನ್ ಮನುಷ್ಯರ್ಯವ? ತತ್ವ ಇರ್ಬೇಕ್ರಿ ಅಂತಿರ್ತಾರ. ಸಾಮಾನ್ಯವಾಗಿ ನಮ್ಮ ಜನ ಮಾತಾಡ್ತಾರೆ, ತತ್ವ ಇಲ್ಲ ಒಂದು ನುಡಿದಂಗೆ ನಡಿಬೇಕ್ರಿ, ಅಂಥದ್ದೊಂದು ತತ್ವ ಇರ್ಬೇಕ್ರಿ. ಪರಮಾತ್ಮನನ್ನ ಕುರಿತು ಹಾಡುವಂತ ಪ್ರಾರ್ಥನೆ ಇದೆಯಲ್ಲ, ಆ ಪ್ರಾರ್ಥನೆಗೆ ತತ್ವಪದ ಅಂತ ಕರೀತಾರೆ. ರಚನೆ ಮಾಡಿದ್ದಾರೆ, ಓದದೇ ಇರುವಂಥವ್ರು ರಚನೆ ಮಾಡಿದ್ದಾರೆ. ಹೇಗೆ ಜನಪದರು ಹಲವಾರು ಹಾಡುಗಳನ್ನು ರಚನೆ ಮಾಡ್ತಾರೆ. ಜನಪದ ಏನಾದ್ರು ಓದ್ಯಾರೇನು? ಯಾವ ವಿಶ್ವವಿದ್ಯಾಲಯ ಓದ್ಯಾರೇನು? ನಿಮ್ಮ ಥರ ಅನಿಕೇತನ ಕಾಲೇಜಿಗೆ ಬಂದಾರೇನು? ಎಲ್ಲಿ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ. ಓಮೆಂದು ಕುಟ್ಟುವ, ಸೋಮೆಂದು ಬೀಸುವ, ಓಂ ಸೋಮ್ ಎರಡ ತಿಳಿಯಬೇಕವನಾರಿ ಆಗವ.
ಕೇಂದ್ರ ಅಕಾಡೆಮಿಗೆ ಕೊಟ್ಟರೆ ಪ್ರತಿ ವರ್ಷ ಬರುವಂತಹ ಬಡ್ಡಿ ಹಣದಲ್ಲಿ ಈ ಒಂದು ವಿಷಯ ಕೊಟ್ಟಿರ್ತಾರೆ. ಆ ವಿಷಯದ ಕುರಿತಾಗಿ ಬಹಳ ಮಕ್ಕಳ ಮುಂದೆ ಮತ್ತು ಶಾಲಾ ಮಕ್ಕಳ, ಕಾಲೇಜು ಮಕ್ಕಳ ಮುಂದೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಆ ವಿಷಯವನ್ನು ಹೇಳೋದಕ್ಕಾಗಿ ದತ್ತಿ ಅನ್ನುವಂಥದ್ದು ದೊಡ್ಡ ಬುದ್ಧಿ ಇದ್ದ ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ. ಆ ನಿಟ್ಟಿನಲ್ಲಿ ಅತಿ ಗೌರವದಿಂದ ಮಾಡಿಕೊಂಡು ಬರುವಂತ ಕಾರ್ಯ ಈ ದತ್ತಿ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಸಂತೋಷ ಆಗ್ತಾ ಇದೆ. ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ ಒಬ್ಬರು ನಮ್ಮ ಹಿರಿಯವರು ತಂದೆ ತಾಯಿ, ಈಗ ಮೇಲಿರುವಂತ ಬಸಮ್ಮ ಷಡಕ್ಷರಯ್ಯ ಸಾಲಿಮಠ ನನ್ನ ತಾಯಿ.
ಅವಳು ತೀರ್ಕೊಂಡಾಳ ಅಂತಂತಂದ್ರೆ ನಮ್ಮ ಮನೆಯಲ್ಲಿ ವರ್ಷಕ್ಕೊಮ್ಮೆ ನಾವು ಪೂಜೆ ಮಾಡ್ತೀವಿ. ಏನ್ ಮಾಡ್ತೀವಿ? ಒಂದು ಫೋಟೋ ಇಡ್ತೀವಿ, ಒಂದು ಹೂವಿನ ಹಾರ ಹಾಕ್ತೀವಿ, ಮನ್ಯಾಗ ಹೋಳಿಗೆ ಹುಗ್ಗಿ ಮಾಡಿದ್ರೆ ಆ ತಿಥಿ ದಿವಸ ಮುಗಿತೀವಿ ಅನ್ನುವಂಥದ್ದು ನಮ್ಮ ಕುಟುಂಬಕ್ಕೆ ಮಾತ್ರ ಅದು ಸೀಮಿತ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಅವರ ಹೆಸರಿನಲ್ಲಿ ನಾವು ಅವಾಗ 15,000 ರೂಪಾಯಿ ಕೊಟ್ಟಿವಿ ಅಂತಂದ್ರೆ ಪ್ರತಿ ವರ್ಷ ಅವ್ರ ಮನೆಗೆ ಏನ್ ಮಾಡ್ತಾರೋ ಏನೆಲ್ಲ ಗೊತ್ತಿಲ್ಲ, ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಒಂದು ವಿಷಯ ಮಂಡನೆ ಮಾಡೋದಕ್ಕೆ ತತ್ವಪದ ಅನ್ನುವಂಥದ್ದು ನಾವು ಆ ವಿಷಯಕ್ಕೂ ಹೇಳಿರ್ತೀವಿ. ನಾವು ಮನೆಯವರು ಬಂದ್ರೆ ಏನು, ಬರದೇ ಇದ್ರೇನು, ಕನ್ನಡ ಸಾಹಿತ್ಯ ಪರಿಷತ್ನವರು ಬಹಳ ಗೌರವದಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರುತ್ತಾ ಇದ್ದಾರೆ ಅನ್ನುವಂಥ ಮಾತು. ಇವತ್ತು ನಿಜವಾದ ತಿಥಿ ಯಾವುದಂತಂದ್ರೆ ಇಂದು ಅವರನ್ನು ಅವರ ಸವಿ ನೆನಪಿಗಾಗಿ ಇವತ್ತೊಂದು ಮಕ್ಕಳ ಮುಂದೆ ವಿಷಯ ಮಂಡನೆ ಮಾಡೋದಿದೆ ಅಲ್ಲ, ನುಡಿ ನೈವೇದ್ಯ ನಿಜವಾದ ಗೌರವ ತರುವಂತ ಕೆಲಸ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಬಸಮ್ಮ ಷಡಕ್ಷರಯ್ಯ ಸಾಲಿಮಠ ಸ್ಮಾರಕ ದತ್ತಿ, ದಿವಂಗತ ಬಸನಗೌಡ ವೆಂಕಟರಾವ್ ಬಾದರ್ಲಿ ಹಂಪನಗೌಡರ ಸಹೋದರರು ಇವರು. ಹಾಗೇನೆ ದಿವಂಗತ ಬಸನಗೌಡ ಮಾಲಿ ಪಾಟೀಲ್ ಹುಲ್ಲೂರು ಸ್ಮಾರಕ ದತ್ತಿ, ದಿವಂಗತ ಪುಷ್ಪಾವತಿ ಮಾಧವರಾವ್ ಸ್ಮಾರಕ ದತ್ತಿ, ಲಿಂಗೈಕ್ಯ ಶ್ರೀಮತಿ ಅನ್ನಪೂರ್ಣಮ್ಮ ದರಯ್ಯ ಸ್ಮಾರಕ ದತ್ತಿ. ಈ ಎಲ್ಲಾ ದತ್ತಿಗಳು ನಾವು ಇಲ್ಲಿ 5 ದತ್ತಿಗಳನ್ನು ಇಟ್ಟಿದ್ದೇವೆ. ಒಂದಾದ್ರಾಗ 5 ಮಾಡೋದು ಏನಂತಂದ್ರೆ ವಿಷಯ ಮಾತ್ರ ಒಂದೇ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಐದನ್ನು ಒಂದೇ ವೇದಿಕೆ ಮೇಲೆ ಇಟ್ಕೊಂಡು ಕಾರ್ಯಕ್ರಮ ಮಾಡೋದ್ರ ಮುಖಾಂತರವಾಗಿ ಇವತ್ತಿನ ತತ್ವ, ಸಂಗೀತ, ಆಧ್ಯಾತ್ಮ ಅನ್ನುವಂಥ ಕುರಿತಾಗಿ ಇವತ್ತು ನಿಮಗೆ ಉಪನ್ಯಾಸ ಮಾಡಲಿದ್ದಾರೆ.
ಶಿವನಿಪ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿಪ್ಪನೆ. ಇಲ್ಲಿಲ್ಲ ಕಾಣಿರೋ, ಇಲ್ಲಿಲ್ಲ ಕಾಣಿರೋ, ಇದು ಕಾರಣ ನಮ್ಮ ಅಖಂಡೇಶ್ವರ ಲಿಂಗವನ್ನು ಒಲಿಸಬೇಕಾದರೆ ಸತ್ಯವನ್ನೇ ಸಾಧಿಸಿ ನೋಡ. ಅಂತಹ ಸತ್ಯದ ಬದುಕಿನಲ್ಲಿ ನಡೆಯಬೇಕೆಂಬ ಸದುದ್ದೇಶದಿಂದ ಈ ನಾಡಿನಲ್ಲಿ ಹಲವಾರು ತತ್ವಪದಕಾರರು ಹುಟ್ಟಿ ಮಣ್ಣಲ್ಲಿ ಮಣ್ಣಾದರು, ಲಿಂಗೈಕ್ಯರಾದರು, ಶಿವೈಕ್ಯರಾದರು, ಕೃಷ್ಣೈಕ್ಯರಾದರು. ಅಂತಹ ವಿಚಾರಕ್ಕನುಗುಣವಾಗಿ ಈ ಅನಿಕೇತನ ಮಹಾವಿದ್ಯಾಲಯದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ರಾಯಚೂರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಿಂಧನೂರು ಇವರ ಸಂಯುಕ್ತ ಆಶ್ರಯದಲ್ಲಿ ತತ್ವಪದ, ಸಂಗೀತ, ಆಧ್ಯಾತ್ಮ ಹಾಗೂ ಜನಪದ ಗಾಯನದ ನಿಮಿತ್ತವಾಗಿ ಈ ದತ್ತಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣವನ್ನು ಮಾಡುವುದರ ಮೂಲಕ ಈ ಸಮಾರಂಭವನ್ನು ನಿರ್ಗಮಿಸಿರ್ತಕ್ಕಂಥ DH Kambali ಸಾಹೇಬ್ರೆ, ಆತ್ಮೀಯರು, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಂಪಯ್ಯ ಸಾಲಿಮಠ ಅವರೇ, ಇನ್ನೋರ್ವ ಸಹೋದರರಾಗಿರ್ತಕ್ಕಂಥ ತಿಮ್ಮಣ್ಣವರೇ, ಯತ್ಮಾರಿಯವರೇ, ಸಬ್ಜೇರಿಯವರೇ, ಗಸ್ತಿಯವರೇ, ದೇವಣ್ಣ ಸಾವ್ಕಾರ ಅವರೇ, ಬಸವರಾಜ್ ಅವರೇ, ನನ್ನೆಲ್ಲ ಆತ್ಮೀಯ ತತ್ವ ಪದದ ಎಲ್ಲ ಧುರೀಣರೇ, ಬಂಧುಗಳೇ, ತತ್ವ ಅಂದ್ರೆ ಯಾರಿಗೂ ಕಾಣೋದಲ್ಲ ಅದು. ತತ್ವ ಅಂದ್ರೆ ಕಾಣುವುದಲ್ಲ, ಕರುಣಿಸುವುದು ಅಂತ ಹೇಳ್ತಾರ. ತತ್ವ ಅಂದ್ರೆ ಕಾಣುವುದಲ್ಲ, ಕರುಣಿಸುವುದು. ಏನು ಹಂಗಂದ್ರೆ, ಒಂದು ಗಿಡ ಇರ್ತದ, ಗಿಡ ಎಲೆ ಕಾಣ್ತದ, ಕಾಂಡ ಕಾಣ್ತದ, ಹಣ್ಣು ಕಾಣ್ತದ, ಹೂವು ಕಾಣ್ತದ, ಆದ್ರೆ ಬೇರು ಕಾಣಲ್ಲ. ತತ್ವ ಅಂದ್ರೆ ಬೇರು. ಬೇರು ಎಮ್ಮರವಾದಂತೆ ಈ ಸಮಾಜದ ಸ್ವಾಸ್ಥ್ಯ ಅತ್ಯಂತ ಎಮ್ಮರವಾಗಿ ಬೆಳೆಯಕ್ಕೆ ಸಾಧ್ಯ ಆಗ್ತದ. ತತ್ವ ಅಷ್ಟು ಪ್ರಮುಖವಾಗಿರ್ತಕ್ಕಂಥ. ಅದಕ್ಕೆ ತತ್ವ ಪದಕಾರ ಇದಾರಲ್ಲ, ತಮ್ಮನ್ನು ತೋರಿಕೆಯಾಗಿ ಕಾಣುವವರಲ್ಲ. ಈ ಜಗದಲ್ಲಿ ಇರತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದುವುದರ ಮೂಲಕ ಸಮಾಜದ ಸಮಾಜವನ್ನು ನಿರ್ಮಾಣ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಸರ್ವರನ್ನು ಕರೆತರಬೇಕೆಂಬ ಸದುದ್ದೇಶದಿಂದ ತಮ್ಮ ಬಾಳಿನಲ್ಲಿ ಬೆಳಕನ್ನು ಕಾಣುವುದರ ಮೂಲಕ ಇನ್ನೊಬ್ಬರ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಬದುಕೆ ತತ್ವಪದಕಾರದಾಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾರು? ಈ ಕರ್ನಾಟಕಕ್ಕೆ ಸೀಮಿತವಾಗಿರ್ತಕ್ಕಂಥ ಬದುಕು ನಮ್ಮದಾಗಿ ಆಲೋಚಿಸಿದಾಗ 12ನೇ ಶತಮಾನದ ಶರಣರು, 16ನೇ ಶತಮಾನದ ದಾಸರು, ಅದರ ಆಚೆಗಿರ್ತಕ್ಕಂಥ ಅವಧೂತರು, ಆರೂಢರು, ಇವರೆಲ್ಲರೂ ಬರ್ತಾರ. ಇವರು ತತ್ವಪದಕಾರರೇ. ಜನಪದ ಸಾಹಿತ್ಯದಲ್ಲಿ ಸಹ ತತ್ವಪದವನ್ನು ಆಡುವುದರ ಮೂಲಕ ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಬದುಕಾಗಿತ್ತು. ಈ ಭಾರತ ದೇಶಾದ್ಯಂತ ಆಧ್ಯಾತ್ಮದ ವಿಚಾರವನ್ನು ನಾವು ಗಮನಕ್ಕೆ ತೆಗೆದುಕೊಂಡಾಗ ಹಲವಾರು ರಾಜ್ಯಗಳಲ್ಲಿ, ಹಲವಾರು ವಿಚಾರಗಳಲ್ಲಿ, ಎಲ್ಲದರಲ್ಲಿ ಪರಿಣಿತವಾಗಿರ್ತಕ್ಕಂಥ ಬದುಕು ತತ್ವಪದಕಾರರಾಗಿತ್ತು. ಇಲ್ಲಿ ಒಂದು ಬುಕ್ಕ ನೋಡಿದೆ ನಾನು, ಊರ ಮುಂದಿನ ಬಾವಿ ಅಂತಿದ. ಊರ ಮುಂದಿನ ಬಾವಿ ಯಾರು ಕಟ್ಟಿಸಿದರೇನು, ಕಾಲು ಜಾರಿದರೆ ಕೈಲಾಸ, ನಾರಿಯ ಮನವ ಜಾರಿದರೆ ವನವಾಸ. ಇದು ತತ್ವ. ಇದಕ್ಕೇನಂತಾರ? ತತ್ವ ಅಂತ ಕರೀತಾರ. ಈ ತತ್ವ ಎಲ್ಲಿ ಬೇಕಲ್ಲಿ ಸಿಗೋದಲ್ಲ, ಬಾಜಾರ್ದಾಗ ಮಾರೋದೂ ಅಲ್ಲ.
ಗಣನಾಥ ಆದಿಯಲ್ಲಿ ಧರ್ಮರಾಯ ಪೂಜಿಸಿದ ನಿನ್ನ ಪಾದ, ಆದಿಯಲ್ಲಿ ಧರ್ಮರಾಯ ಪೂಜಿಸಿದ ನಿನ್ನ ಪಾದ, ಸಾಧಿಸಿದ ರಾಜ ಗಣನಾಥ, ಸಾಧಿಸಿದ ರಾಜ ಗಣನಾಥ, ಗಣನಾಥ. ಬಂದ ವಿಘ್ನ ಕಳೆಯೋ, ಬಂದ ವಿಘ್ನ ಕಳೆಯೋ ಗಣನಾಥ, ವಂದಿಪೆ ನಿನಗೆ ಗಣನಾಥ.
ಯಾರಿಗೆ ಯಾರಿಲ್ಲ, ಯಾವುದು ಸ್ಥಿರವಲ್ಲ, ಯಾಕೆ ತಿಳಿಯರಲ್ಲ. ಹುಟ್ಟು ಸಾವು ಸೃಷ್ಟಿಯ ನಿಯಮ. ಹುಟ್ಟು ಸಾವು ಸೃಷ್ಟಿಯ ನಿಯಮ. ಇದು ಯಾರನ್ನು ಬಿಟ್ಟಿಲ್ಲ. ಯಾರಿಗೆ ಯಾರಿಲ್ಲ, ಯಾವುದು ಸ್ಥಿರವಲ್ಲ, ಯಾಕೆ ತಿಳಿಯರಲ್ಲ.
ಮಾಡುವ ನೀಡುವ ನಿಜ ಗುಣವುಳ್ಳೊಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತೆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತೆ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತೆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತೆ.
ಎಷ್ಟು ದಿನ,
ತಿಮ್ಮಣ್ಣ ನಾಯಕ್ ಸಾಗರ್ ಕ್ಯಾಂಪ್, ಯುವ ರಾಜ್ಯ ಪ್ರಶಸ್ತಿ ವಿಜೇತ ಬಸವರಾಜ್ ಗಸ್ತಿ, ಬಸಪ್ಪ ಗೌಡನಬಾವಿ, ಅಮರೇಶ್ ಕುಮಾರ್ ದಿದಿಯವರು ತತ್ವಪದಗಳನ್ನು ಹಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ರಂಜಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಅನಿಕೇತನ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ತಿಮ್ಮಪ್ಪ ರಾಮತ್ನಾಳ್, ವಕೀಲರಾಗಿರುವಂಥ ಸೈಯದ್ ರಬ್ಬಾನಿ ಜಾಗೀರ್ದಾರ್, ಬಶೀರ್ ಯತ್ಮಾರಿ, ಕೆಕೆಎನ್ಎಸ್ ಅಧ್ಯಕ್ಷರಾದ ಸಬ್ಜಲ್ಲಿ ಅವರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.